ಈ ಮುಂದಿನ ಭೀಮನ ಅಮಾಸಿಗೆ ಆ ಹುಡುಗಿನ ಬಲಿ ಕೊಡಬೇಕು.
ಮನಸ್ನ್ಯಾಗೆಲ್ಲೋ ನಾವು ತಪ್ಪು ಮಾಡಾಕತ್ತೇವಿ ಅಂತ ಅನ್ಸಕತ್ತೈತಿ.
ನೋಡ್ ಭೀಮು, ನಂಗೆ ಅದೆಲ್ಲ ಗೊತ್ತಿಲ್ಲ. ಕಾಲೇಜ್ ಆಗಿದ್ದಾಗಿಂದ ನಾವಿಬ್ರು ಇಷ್ಟಪಟ್ಟೇವಿ.
ತಗೋ ಈ ನಿಂಬೆ ಹಣ್ಣನ್ನ, ಇದನ್ನ ಅವಳಿಗೆ ಕುಡಿಸು.
ಏ ರತ್ನ, ರತ್ನ
ರೀ ಏನ್ರಿ ಎಗ್ರೆಸ್ ಹಾಕೊಂಬರತ್ತೀನಿ.
ಇಲ್ಲಿ ಇನ್ನೊಂದು ನಿಂಬೆ ಹಣ್ಣಿತ್ತಲ್ಲ, ಎಲ್ಲೈತಿ?
ನೀವ್ ಈಗ ವಾಂತಿ ಮಾಡ್ಕೊಳತ್ತಿದ್ರಲ್ಲ, ಅದಕ್ಕ ಇದ್ರಾಗಿಂದ ಒಂದ್ ಒಯ್ದು ಪಾನ್ಕ ಮಾಡ್ಕೊಂಬಂದ್ ಕೊಟ್ಟೆ ನಿಮ್ಗೆ.
ಯಪ್ಪ, ಈ ಕುಡಿಯ ನಿಂಬೆ ಹಣ್ಣಲ್ಲ.
ಮತ್ ಏನ್ರಿ ಅದು?
ಪಾ ಉಗ್ರ ಯಾಕೆ ಕುಡಿಸು ಅಂತ ಕೊಟ್ಟಿದ್ದ, ನಾ ಕುಡಿದ್ನಲ್ಲ ಯಪ್ಪ. ಇದನ್ನ ಅಕ್ಕಿ ಆಮೇಲೆ ಕುಡಿಸ್ತಾನೆ. ಹ್ಞೂ, ಅಕ್ಕಿಗೆ ಕುಡಿಸ್ತಾನೆ. ಅತ್ತಿ ಮಗಳ, ಮನ್ಯಾಗ ಮಾವಿಲ್ಲ, ಸೈಲೆಂಟಾಗಿ ಒಳಗ್ ಬರ್ಲೇನ?
ಕಾಲಾಗ ಚಪ್ಲಿ ಇಲ್ಲ, ಮೂಲೆಗಿಟ್ಟಿದ್ ಗೂಟ ತರ್ಲೇನಾ?
ಅಯ್ಯ ಸ್ವಾದ್ರ ಅತ್ತಿ ಮಗಳು ಮನ್ಯಾಗ ಯಾರು ಇಲ್ಲದ ಹೊತ್ತಿನ್ಯಾಗ ಸೈಲೆಂಟಾಗಿ ಸರ್ಸ ಆಡಕ್ ಕರಿತಾಳ ಅಂದ್ರೆ ಈಕಿ ಹಾವು ಬುಸ್ಕೊಡ್ತಂಗ ಬುಸ್ಕೊಡ್ತಾಳ.
ಆಹಾ ಮಾವನ್ ಮಗ್ನೆ, ನೀ ಕರುದ್ ಕೂಡ್ಲ ಸರ್ಸರಾ ಅಂತ ಸರ್ಸ ಮಾಡಕ್ ಬರಕ್ ನನ್ನೇ ನೀನ್ ಸೌತಿ ಮಾಡಿಯೇನ? ಅತ್ತಿ ಮಗಳಂತ ಹತ್ರ ಬರಕ್ ಪರ್ಮಿಷನ್ ಕೊಟ್ಟಿನಷ್ಟೇ. ಮುಟ್ಟಾಕೇನಾರ ಟ್ರೈ ಮಾಡಿದ್ರೆ ಹೊಳಿ ದಂಡೆಗ ಹರ್ಬಿ ಜಾಡಿಸ್ದಂಗ್ ಜಾಡಿಸ್ಬಿಡ್ತೀನಿ.
ನೀ ಜಾಡಿಸ್ತೀಯ ಅಂದ್ರ ಹೊಳಿ ದಂಡೆಗೆ ಅರ್ಬಿನೂ ಹಾಕನಿ, ಮೂಲ್ಯಾಗಿಟ್ಟಿದ್ ಗೂಟನೂ ಹಾಕನಿ.
<laughs> ನನ್ ಯಾಕೆ ಇಷ್ಟ ಕಾಡ್ಸಕೊಂತಿ? ಏನ್ ಬೇಕು ನಿನ್ಗ?
ನೀನ್ ಬೇಕು.
ನೋಡು, ನನ್ ಟೈಮ್ ಆಗೈತಿ, ಹಾಲಿಂಡಕ್ ಹೋಗ್ಬೇಕು, ಸುಮ್ನೆ ದಾರಿ ಬಿಡು.
ದಾರಿ ಬಿಡ್ತಾನಿ, ಸಪ್ಳಿಲ್ದಂಗ ಒಂದ್ ಮುತ್ತು ಕೊಟ್ಟು ಹೋಗಲ್ಲ.
ಹತ್ರ ಬಾಯಲ್ಲಿ
ಯಾಕ ಏನಾತಲ್ಲ?
ನಿನ್ನ ಅಳಿಯ ಮೂತ್ಬೇಕಂತ ನೋಡು.
ನಾನ್ ಹೆಂಗ್ ಕೊಡ್ಲಿವ, ನಿಮ್ಮಪ್ಪ ಬೈತಾನ.
ಎತ್ತಿ
ನಿಮ್ ಮದ್ವೆ ಅಂದ್ಮೇಲೆ ಏನಾರ ಯಾಕೆ ಮಾಡ್ಕೊಡ್ರಿ, ಹೋಗ್ರಿ ನೀವು.
ನಾನು ಇವ್ನನ್ ಮದ್ವೆ ಆಗದ? ಥೂ.
ಎತ್ತಿ, ನಿನ್ನ ಮಗಳು ಹಂಗ್ಯಾಕ್ ಮಾಡ್ತಾಳ?
ನಿನ್ ಮ್ಯಾಲ್ ಮನಸ್ಸಿರೋದ್ಕ.
ಹೌದಾ? ಹಂಗಾದ್ರೆ ಈ ಸಲ ಬರ ಅಮಾಸಿಗೆ ಎರಡು ನಿಂಬೆ ಹಣ್ಣು ಒಂದ್ ತಾಯ್ತ ಕಟ್ಟಿಸ್ಬೇಕ, ದಾರಿಗ್ ಬರ್ತಾಳ.
ನಿನಗೆ ಎರಡು ನಿಂಬೆ ಹಣ್ಣು ಅಂತ ಆಯ್ತಾ ಕಟ್ಟಿಸ್ತಾನಿ, ನಿನಗೆ ಹಿಡ್ದದ್ದವ್ವ.
ಏನ್ ಹುಡ್ಗ
ನಿನ್ ಜಾತಕ ಬಿಡವ.
ಜಾತಕ ಇದಕ್ಕೆ?
ನಿಮ್ಮ ಮಾಮಂದು ನಿಂದು ಮದ್ವಿ ಮಾಡಕ್ಕ ನಿಮ್ಮ ಮಾವಂಗಿ ನಿನ್ಗಿ.
ನಾನು ಅವನು ಮದ್ವೆ ಆಗಲ್ಲ.
ಮತ್ ಯಾರ್ ನಕ್ಕಿವ? ಈಗ ಆಗದ ಯಾವಾಗ ಆಗ್ತೀನಿ ನಿನ್ ಮದ್ವಿನ?
ನಂಗೀಗ ಸದ್ಯ ಮದ್ವೆ ಬೇಡ, ನಂಗೆ ಅವ್ನ ಇಷ್ಟ ಇಲ್ಲ.
ಏನಾಗ್ಯಾನವ?
ನಂಗ ಅವ ಇಷ್ಟ ಇಲ್ಲ ಅಂದೆ.
ಯಾಕಿಷ್ಟ ಇಲ್ಲ? ನೀವಿಬ್ರು ಹೆಂಗದಿರ ಅಂತ ನನಗೆ ಗೊತ್ತಾಯ್ತು ತಗೋ.
ಹೆಂಗ?
ವಾಟ್ಸಪ್ನ್ಯಾಗ ಬ್ಲಾಕ್ ಮಾಡಿ ಫೋನ್ ಪೇದಾಗ ಮೆಸೇಜ್ ಮಾಡ್ತೀರ, ನನ್ಗೆ ಗೊತ್ತಾಯ್ತು ತಗೋ. ಹುಡುಗರ ಏನಾಗ್ಯಾನ, ಬೆಳ್ಳು ಗಜ್ರಿ ತುಂಬಗ್ಯಾನ, ನೌಲ್ ಗರಿ ಇದ್ದಂಗ ಅದಾನ. ಹ್ಞೂ ಅನ್ನವ. ಈಗ ಆಗದೇನ್ ಮುದುಕಿ ಆದ್ಮೇಲೆ ಆಗ್ತೀಯ? ಮುದುಕಿ ಆದ್ಮೇಲೆ ಆಗ್ತೀಯ?
ಏನಾರ ಮಾಡ್ಕೊ ಹೋಗು.
ನಮ್ಮ ಮತ್ತೆ ಎಲ್ಲಿ ಹೋಗ್ಯಾಳ ಏನ? ಏ ನಮ್ಮ ಮಾವನ ಮಗಳು ಇಲ್ಲೇ ಅದಾಳ. ಏಯ್ ಏ ಗಿಡ್ಡಿ, ಸಪ್ಲು ಚಾರ್ಜರ್ ಗಣಿಂಗ್ ಬಿಡು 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 ಹೊಂಟಿಯಲ್ಲ, ಬಾಯ್ಲೆ ಎಲ್ಲಿ ಹೊಂಟಿ ಅವಸರದಿಂದ?
ಸಪ್ಪಿಲ್ದಂಗ್ ಮುತ್ತು ಕೊಡಕ್ ಹೇಳಿದ್ದಲ್ಲ, ಇನ್ ಸ್ವಲ್ಪ ದಿನಕ್ಕಾದ್ರೆ ಮುತ್ತಿನ ಸುರಿಮಳೆನೇ ಸುರಿಸ್ತೀನಿ.
ಅಂದ್ರ
ಇನ್ಮೇಲೆ ಇನ್ಸ್ಟಾ, ಫೇಸ್ಬುಕ್, ID password ಎಲ್ಲ ನಂಗೆ ಕೊಡಬೇಕು. ಊರಾಗಿನ ಹೆಣ್ಮಕ್ಳೆಲ್ಲ ನಿಂಗೆ ಅಕ್ಕ ತಂಗಿರಿದ್ದಂಗೆ. ಯಾವ ಅಕ್ಕಿನಾರ ನೋಡಿದ್ ಗೊತ್ತಾಗ್ಬೇಕು. ಕುಲ್ಡನ್ ಹೆಂಡ್ತಿ ಅಂದ್ರೂ ಪರವಾಗಿಲ್ಲ, ಕಣ್ಗುಡಕ್ಕಿತ್ತು ಸಂಸಾರ ಮಾಡ್ತೀನಿ.
ಏನ್ ಹೇಳಾಕುಂತಿ ನೀನು? ತಾಳಿಲ್ಲ ತಂತಿಲ್ಲ, ಏನೇನ ಮಾತಾಡ್ಕೆ ಅಂತ ಬಿಡು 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 ಬಿಡು. ಗಿಡ್ಡವ್ವ ಮಾವನ ಹೊತ್ತಾಳ.
ಓಯ್ ಮಾವ, ನೀ ಅಂದ್ರೆ ನಂಗೆ ಭಾಳ ಇಷ್ಟ.
ನೋಡು. ಹಾ, ಎರಡು ಜಾತಕ ಇಲ್ಲೇ ಅದಾವು. ಆ ಉಗ್ರನ್ ಕಡೆ ಹೋಗಿ ಬರ್ತಾನೆ. ಇಲ್ಲಿ ಹೋದ್ ನಾನು ನೋಡಿ ಆ ಉಗ್ರನ್ ಕಡೆ ಏನಾರು ಹೋಗಿ ಬರ್ಬೇಕತ್ತು. ಇಲ್ಲಿ ಹಾಳಾಗಿ ಹೋದ್ ನಾನು.
ಎತ್ತಿ ಏ ನಿನ್ ಮಗ ಹೋಗಲ್ಲ ನನಗ.
ಈ ಹ್ಞೂ ಅನ್ನೋದಕ್ಕೆ ಗೊತ್ತಿರೋ ವಿಷಯ ಅದು. ಆ ಉಗ್ರನ್ ಕಡೆ ಹೋಗಿ ಬರ ನಡಿ, ಕೇಳಿಸ್ಕೊಂಬರನಂತ.
ಉಗ್ರ ಏನಂದ್ರ ಎದಕ್ಕ?
ಇದನ್ನ ಜಾತಕ ಕೇಳಿಸ್ಕೊಂಬರ ನಡಿಪ ಹೋಗಿ.
ಯಾರ ಜಾತಕ?
ನಿಂದ ಹಾಕಿದ್ರೆ
ಇವತ್ತ ಹೋಗ್ಬೇಕ?
ಇವತ್ತ ಹೋಗ್ಬೇಕು.
ನಂಗೆ ಅರ್ಜೆಂಟ್ ಕೆಲಸ ಐತಿ, ನಾಳೆ ಹೋಗೋಣ ಬೆಳಿಗ್ಗೆ.
ಹಂಗಾರ ನಾಳೆ ಬೆಳಗ್ಗೆ ಲಗು ಬರ್ಬೇಕು ನೀನು.
ಹಾ ಬರ್ತಾನೆ ತಗೋಣ.
ಬರ್ತಾನೆ ಮತ್ ನೀ ಎಲ್ಲಾರು ಹೋದ್ರ ನಾ ಕೇಳಂಗಿಲ್ಲ ನೋಡು.
ಇಲ್ಲತ್ತಿ ಬೆಳಿಗ್ಗೆ ಬರ್ತಾನೆ.
ಸರಿ ತಗ, ಹಂಗಾರ ನಾಳೆ ಬೆಳಗ್ಗೆ ಲಗು ಬಾ ನೀನು.
ಹಾ ಈಗ ನಮ್ಮ ಹುಡುಗಿ ಕಬ್ಬಿನ ಹೊಲ್ದಂತ್ರ ಹೋದ್ಲು ಹೊಕ್ಕ ನಾನು.
ಯಾರು ನೀವು?
ನನ್ನ ಮಗನ ಜಾತಕ ತೋರಿಸ್ಬೇಕು.
ಈ ಜಾತಕದಲ್ಲಿ ದೋಷ ಐತಿ. ಈ ಕನ್ಯೆ ಯಾರನ್ನ ಮದುವೆ ಆಗೋಳೋ ಅವರಿಗೆ 3 ತಿಂಗಳಲ್ಲಿ ಮರಣ.
ಮತ್ತೀಗೇನ್ ಮಾಡೋದ್ರಿ ಸ್ವಾಮಿಯಾರ? ಪರಿಹಾರ ಏನಿಲ್ರಿ?
ಈ ಜಾತಕದಲ್ಲಿ ಈ ಹುಡುಗನ ಜಾತಕ ಈ ಹುಡುಗಿ ಜಾತಕ ಯಾವತ್ತೂ ಸೇರೋದಿಲ್ಲ.
ಹಂಗನ್ಬೇಡ್ರಿ, ನಾ ಆಕಿನ ಮದುವೆ ಆಗ್ಬೇಕು. ಚಿಕ್ಕ ವಯಸ್ಸಿಂದನ ಆಕಿ ಮ್ಯಾಗ ಜೀವನ ಇಟ್ಕೊಂಡನಿ.
ಸುಮ್ಮನೆ ಅದಕ್ಕೇನ ಪರಿಹಾರ ಮಾಡ್ರಿ ಸ್ವಾಮ್ಯಾರ.
ಇದೆ, ಇದಕ್ಕೊಂದು ಪರಿಹಾರ ಇದೆ.
ಏನ್ ಪರಿಹಾರ ಹೇಳ ಸ್ವಾಮಿ?
ಅದಕ್ಕೆ ಪರಿಹಾರ ಅಂದ್ರ ಈ ಹುಡುಗ ಒಂದು ಕನ್ಯೆಯನ್ನ ಮದುವೆ ಆಗಬೇಕು. ತದನಂತರ ಆ ಕನ್ಯೆಯನ್ನ ಬಲಿ ಕೊಟ್ಟ ಮೇಲೆ ನಿನ್ನ ಮಗಳನ್ನ ಮದುವೆ ಆದ್ರೆ ಮಾತ್ರ ಅವರ ಜೀವನ ಸರಾಗವಾಗಿ ಸಾಗುವುದು. ಇಲ್ಲ ಅಂದ್ರ
ನಾ ಹೆಂಗ್ ಇನ್ನೊಂದ್ ಮದುವೆ ಆಗ್ಲಿ ಸ್ವಾಮೀಜಿ?
ಸುಮ್ನಿರ.
ಅದನ್ನ ಬಿಟ್ಟು ಬೇರೆ ಉಪಾಯ?
ಯಾವ ಉಪಯೋಗವೂ ಇಲ್ಲ, ಯಾವ ಪ್ರಯೋಜನವೂ ಇಲ್ಲ.
ಆಯ್ತ್ ತಗ ಸ್ವಾಮೀಜಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಮಾಡ್ತೇನೆ. ಸುಮ್ಮನೆ ಎಲ್ಲ ನಾ ಎಲ್ಲ ಒಂದು ಐಡಿಯಾ ಮಾಡ್ತೇನೆ, ಸುಮ್ಮನೆ ಇರು ನೀನು.
ನಾ ಹೆಂಗ್ ಇನ್ನೊಂದ್ ಮದುವೆ ಆಗ್ಲಿ ಆಕಿನ್?
ಇದು ನಾನು ಹೇಳುವ ಮಾತಲ್ಲ, ಈ ಹುಡುಗಿ ಹುಡುಗನ ಜಾತಕದಲ್ಲಿ ಇರುವುದನ್ನೇ ನಾನು ಹೇಳುವುದು. ಹೋಗಬಹುದು,
ಆಯ್ತಪ್ಪ, ಸುಮ್ಮನೆ ನಾ ಎಲ್ಲ ಐಡಿಯಾ ಮಾಡ್ತೇನೆ, ಸುಮ್ಮನಿರು.
ಹೋಗಬಹುದು.
ಸ್ವಾಮೀಜಿ, ಒಂದ್ ಹುಡುಗಿ ಮದುವೆ ಆಗಿ ಆಮೇಲೆ ಈಕಿನ ಮದುವೆ ಆದ್ರ ನನ್ ಜಾನುಗ್ ಏನೂ ಆಗಲ್ಲಲ್ರಿ?
ನಾ ಎಲ್ಲ ಮಾಡಿಸ್ತೇನೆ ನಡೀಪ, ನಡಿ ನೀನು. ನಾ ಎಲ್ಲ ಅದ ನಡಿ, ನಾ ಮಾಡಿಸ್ತೇನೆ ನಡಿ, ಸರಿ ಮಾಡ್ತೇನೆ ನಡಿ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೇಳಪ್ಪ ಹೋಗುನು.
ನಾ ಒಂದೇ ಮದುವೆ ಆಕನಿ. ನನ್ ಜಾನುಗ್ ಏನಾಗ್ಬಾರ್ದ, ನನ್ ಜಾನುಗ್ ಏನಾಗ್ಬಾರ್ದು ಅಂದ್ರೆ ನಾನು ಒಂದ್ ಮದುವೆ ಆಗಿ ಆಮೇಲೆ ಆಕಿನ ಮದುವೆ ಆಕನಿ ಆಕನಿ.
ಏನಾಗಲ್ಲ ನಡಿ, ನಾ ಅದ ನಡಿ, ನಾ ಅದ ನಡಿ, ಏನಾಗಲ್ಲ ನಡಿಪ್ಪ. ಬರ್ತೇವ್ರಿ ಸ್ವಾಮಿ.
ನನ್ನ ಹುಡುಗಿನಾರ ನೋಡಿ ಬಂದ್ರಾತ ನನ್ನ ಜಾನುನ. ಈಕೆಲ್ಲ ಹೋದ್ಲ? ರತ್ನ, ಏ ರತ್ನ, ರತ್ನ,
ತಡಿ ಬನ್ನಿ, ಬಂದಿರಿ
ಎಲ್ಲ ದೊರಕಿ ಎಲ್ಲಿ ಹೋಗಿದ್ದೆ?
ಬಂದಿರಿ ಬನ್ನಿ. ಬಂಡೆ ತಿಕ್ಕಾತಿದ್ದೀರಿ.
ತಲೆ ಯಾಕ ಭಾಳ ನೋಸಾಕೊಂತತಿ, ಹೊಟ್ಟೆನೂ ತೊಳಸಾಕೊಂತತಿ. ಒಂದ್ ಸ್ವಲ್ಪ ನೀರ್ನ್ಯಾಗ ನಿಂಬೆ ಹಣ್ಣು ಹಿಡ್ಕೊಂಬ.
ಹಾಂ ತಂದೆ
ತಗೋ ಈ ನಿಂಬೆ ಹಣ್ಣನ್ನ, ಇದನ್ನ ಅವಳಿಗೆ ಕುಡಿಸು.
ಏನೇ ಸಕ್ರೆ ಕಮ್ಮಿ ಹಾಕಿ, ಸ್ವಲ್ಪ ಸಕ್ರೆ ತಂಬೋಗ.
ಬಂದೆನಾ?
ತಂದೆ ರೀ.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾ, ಇದೇನಿದು ಹಿಂಗೈತಿ? ಏನಕ್ಕೆ ಮುಂದೆ ಅದಕ್ಕೆ
ಸಕ್ರಿನ ಹಾಕಿದ್ರಿ?
ಸಕ್ರೆ ಹಾಕಿ ಅದಕ್ಕೆ? ನಾ ಕುಡಿಯೋದ್ ಬಿಡ್ಬೇಕಂದು ಏನೇನು ಹಾಕ್ಯಂಬರಾಕ ಕುಂತಿ ಇದ್ರಾಗ?
ಇಲ್ರಿ.
ಕುಡಿ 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 ಅಂದೆ, ಕುಡಿ ಕುಡಿ ಕುಡಿ.
ಅಲ್ಲ, ನಿಮಗ ಪಾನಕ.
ಅಂತೂ ಕುಡಿಸಿದೆ. ಹಾ,
ಯಾಕಡೆ ಹೊಂಟಿರಿ?
ಹಂಗೆ ಚಿತ್ರದಾಗ ತರ್ತಾನೆ.
ನಾ ತೊಗೊಂಬರ್ತೀನಿ ಅಲ್ರಿ.
ನಾ ಹೊಕ್ಕನಲ್ಲ,
ಅಲ್ಲ ಬ್ಯಾಡ್ರಿ, ನಾ ತೊಗೊಂಬರ್ತೇನೆ ಅಂತೀರಿ.
ಅಲ್ಲೇನೈತಿ?
ಏನಿಲ್ಲ, ಹಂಗೆ ತೊಗೊಂಬರ್ತೇನೆ ಕುಂದ್ರಿ. ನಾನು ಮತ್ತೆ ನೀವು ಯಾಕೆ ತ್ರಾಸ ತಗೋತೀರಿ? ಕುಂದ್ರಿ, ಹೊಟ್ಟೆ ನೋವು ಅನ್ನತ್ತಿದ್ರಿ.
ಹೋಗ ಜಲ್ದಿ.
ತರ್ತೇನೆ ಕುಂದ್ರಿ,
ಅಂತೂ ಇಂತೂ ಕುಡಿಸಿದೆಪ್ಪ. ಹಾ, ಸತ್ಲಿಕ್ಕಿ ಇವತ್ತು ಭೀಮನ ಅಮವಾಸಿ ಬಲಿಪೀಠಕ್ಕೆ ಹೋಗಿ
ತಗೋರಿ.
ನನ್ನ ಸ್ವಲ್ಪ ಕೆಲ್ಸ ಐತಿ.
ಹ್ಞೂ ರೀ.
ಏನ ಹೊಕ್ಕನಿ ಹೊಕ್ಕನಿ, ಸ್ವಲ್ಪ ಕೆಲ್ಸ ಐತಿ ಅಂದೆ.
ಹಾಂ ಹ್ಞೂ ರೀ.
ಹಾ ಅಮ್ಮ.
ಭೀಮು,
ಏನಾದ್ ರತ್ನ?
ನೋಡಿದಲ್ಲ ನನ್ನ ಗಂಡನ ಅವಸ್ಥೆ. ನನ್ನ ಜೀವನದಾಗ ಸುಖಾನ ಇಲ್ಲ. ಜೀವನದಾಗ ನರ್ಕ ನೋಡ್ಬೇಕಂತಂದ್ರ ಕುಡ್ಕನ್ ಹೆಂಡ್ತಿ ಆದ್ರ ಸಾಕು, ಎಲ್ಲ ಗೊತ್ತಾಕೈತಿ.
ಈಗ ನಿನ್ನ ನಿರ್ಧಾರ ಏನು?
ನೀ ಹೇಳಾಕುಂತಿ ಈ ಮಾತು, ನಿನಗಿನ್ನ ಮದುವೆ ಆಗಿಲ್ಲ. ನಾ ಬೇಕಾದ್ರೆ ನಾನು ಕುಡುಕಣ್ಣನ್ ಬಿಟ್ಟು ಬರ್ತೀನಿ, ಎಲ್ಲರೂ ದೂರ ಹೋಗೋಣ, ಹೊಸ ಜೀವನ ಮಾಡೋಣಂತ.
ಕ್ಷಮಿಸ್ ರತ್ನ, ನೀ ನನಗೆ ಮೋಸ ಮಾಡ್ದಂಗೆ ನಮ್ಮ ಹುಡುಗಿಗೆ ನಾ ಮೋಸ ಮಾಡಕ್ ತಯಾರಿಲ್ಲ. ಅಷ್ಟಕ್ಕೂ ಈಗಾಗಲೇ ನಿನಗೆ ಮದುವೆ ಆಗ್ಬಿಟ್ಟತಿ, ನಾವು ಮಾತಾಡೋದ ತಪ್ಪು.
ಒಬ್ಬ ಗಂಡ ಸಹಿ ತಾಳಿ ಕಟ್ಟಿದ ತಕ್ಷಣ ಅವ್ರು ಹೇಳ್ದಂಗೆ ಕೇಳ್ಕೊಂಡು ತಾಳಕ್ಕೆ ತಕ್ಕಂಗೆ ಕುಣ್ಯಾಕಿರೋದಿಲ್ಲ ನಾವು ಹೆಂಗಸರು. ನಾವು ಇಷ್ಟಪಡೋದು ಒಂದು ಹಿಡಿಯಷ್ಟು ಪ್ರೀತಿ ಅಷ್ಟೆ, ಅವ್ನು ಹಾಕು ಭಿಕ್ಷೆ ಅಲ್ಲ.
ಭಿಕ್ಷೆ? ಇಷ್ಟು ದಿನ ನಾವು ತಪ್ಪು ದಾರಿಗೆ ಹೋಗಿದ್ವಿ ರತ್ನ. ಇನ್ನು ಮ್ಯಾಲೂ ಅದ ತಪ್ಪು ಮಾಡಿದ್ರ ನಮ್ಮಂಥ ಮೂರ್ಖರ ಯಾರು ಇರಂಗಿಲ್ಲ. ಒಮ್ಮೆ ಯೋಚನೆ ಮಾಡು. ಹೆಣ್ಮಕ್ಳಿಗೆ ಇಡೀ ಜಗತ್ತ ಬದಲಾಯಿಸೋ ತಾಕತ್ತೈತಂತ, ಅಂಥದ್ರಾಗ ಒಬ್ಬ ಗಂಡಸ್ ಯಾವ ಲೆಕ್ಕ? ಅದ್ರಾಗ ನಿನ್ನ ಸ್ವಂತ ಗಂಡನ್ನ ಯೋಚನೆ ಮಾಡ. ನಾ ಮತ್ತೆ ಬರ್ತೇನಂತ.
ಹೆಂಗದಿ ಜಾನು?
ನೀ ಬಿಟ್ಟೋದ್ಮೇಲೆ ಇನ್ನೊಂದ್ ಮದ್ವೆ ಆಗಿ ಎರಡು ಮಕ್ಳನ್ ಮಾಡ್ಕೊಂಡು ನಿಂದೇನ್ ನೆನ್ಪನಾಗದೀನಿ ಅನ್ಕೊಂಡೇನಾ? ಆರಾಮದಿನಿ.
ಆರಾಮಿರಕ್ ಒಲ್ಲೇನ? ಆ ನಿನ್ನ ನೆನಪಿನ್ಯಾಗ ಅಕ್ಕಿನೂ ಮದುವೆ ಆಗೇನಲ್ಲ, ನನ್ನ ಪರಿಸ್ಥಿತಿನ ಕೆಟ್ಟ ಹೋಗೈತಿ.
ಅಯ್ಯ, ನಿನ್ ಪರಿಸ್ಥಿತಿಗ್ ಬೆಂಕಿ ಹಾಕ. ಪ್ರೀತ್ಸೋದೊಬ್ಬಾಕಿನ, ಮದ್ವೆ ಆಗದ್ ಇನ್ನೊಬ್ಬಾಕಿನ. ಸೂಳೇರು ಅಂತ ಪಟ್ಟ ಕೊಟ್ರೆ ದೇಹ ಮಾರಾಕಿಗಲ್ಲ, ನಿನ್ನಂತವ್ರಿಗೆ ಕೊಡ್ಬೇಕು.
ಏ, ನಾ ಆಕಿನ ಮದುವೆ ಆಗಿದ್ದ ನಿನ್ನ ಸಲುವಾಗಿ.
ನಿಮಗ್ ಮನಸ್ಸಾರ ಹೆಂಗ್ ಬರ್ತತೋ ಏನೋ, ಜೊತೆಗ್ ಪ್ರೀತಿಸಿದ ಹುಡ್ಗಿನ್ ಬಿಟ್ಟು ಇನ್ನೊಬ್ಬಾಕಿನ್ ಮದ್ವೆ ಆಗಕ.
ನಿನ್ನ ಸಲುವಾಗಿ ನನ್ನ ಜೀವನ ಕೊಟ್ಟನಿ. ನಾ ಆಕಿನ ಏನ್ರ ಮದುವೆ ಆಗ್ಲಿಕ್ಕೆ ನೀ ಸತ್ತ ಹೊಕ್ಕಿದ್ದಿ.
ಏನ ಲವ್ನಾಗ ಮೋಸ ಮಾಡ್ದಂಗ ಮಾತ್ನಾಗ ಮಾಡಕ್ ಬರ್ಬೇಡ.
ಏ, ನಿಮ್ಮ ಅವ್ವನ್ ಹೋಗಿ ಕೇಳ, ನಾ ನಿನ್ನ ಮದುವೆ ಆಗ್ಲಿಕ್ರ ನೀ ಸತ್ತು ಹೊಕ್ಕಿದ್ದಿ. ನಿನ್ನ ಜಾತಕದಾಗ ನೀ ಮದುವೆ ಆದೆ ಅಂದ್ರೆ ಸತ್ತು ಹೊಕ್ಕಿ ಅಂತ ಬರ್ದಾರ. ನೀ ಮದುವೆ ಆಗ್ಬೇಕು ಅಂತಂದ್ರ ಎರಡನೇ ಗಂಡನ್ನ ಮದುವೆ ಆಗ್ಬೇಕು.
ಏನ್ ಹೇಳಕ್ ಕುಂತಿ? ಇಂಥ ಆಟನ ಸಣ್ಣೊಳಿದ್ದಾಗ ಬಾಳಾಡಿನ್ ನಾನು.
ಏ ಹುಚ್ಚಿ, ನಿನ್ನ ಜಾತಕ ನೋಡಿದ್ದು ಉಗ್ರಯ್ಯ. ಉಗ್ರ ಹೇಳಿದ ಮಾತು ಇಲ್ಲಿವರೆಗೂ ಒಂದು ಸುಳ್ಳಾಗಿಲ್ಲ, ತಿಳ್ಕೊ.
ಜಾತಕ ನೋಡಿ ಸಂಸಾರ ಮಾಡಂಗಿದ್ದಿದ್ರೆ ಇವತ್ ಎಷ್ಟೋ ಸಂಸಾರಗಳು ಬೀದಿಗ್ ಬರ್ತಾ ಇರ್ಲಿಲ್ಲ. ಯಾವಂದೋ ಮಾತ್ ಕೇಳಿ ನನ್ ದೂರ ಮಾಡಿಯಲ್ಲ, ಮೆಚ್ಬೇಕ್ ನೀನ.
ನಿನ್ನ ಜೀವಕ್ಕೆ ಆಪತ್ತೈತಿ, ನೀ ಸಾಯ್ತಿ ಅಂತ ಗೊತ್ತಾದಾಗ ನನಗೆ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ ಜಾನು. ಅದಕ್ಕ ಸಡನ್ ಆಕಿನ ಮದುವೆ ಆದ್ಯಾ.
ನನ್ ಜೀವ ಕಾಪಾತೈತಂತ ಇನ್ನೊಂದ್ ಜೀವನ್ ಬಲಿ ಕೊಡಕ್ ಹೊಂಟಿಯಲ್ಲ, ನಿನ್ ಮ್ಯಾಲಿದ್ದಿದ್ದ ಅಲ್ಪ ಸ್ವಲ್ಪ ಪ್ರೀತಿನೂ ಹೊಂಟೋಯ್ತು.
ಏ ಜಾನು ಕೇಳಿಲೆ, ನಾ ಮದುವೆ ಆಗೇನಲ್ಲ ರತ್ನ, ಆಕಿ ತನ್ನ ತವ್ರ ಮನೆಗೆ ಓಡಿ ಹೊಕ್ಕಾಳ. ನನ್ನ ಜೊತೆಗಿದ್ ಶನಿ ಬಿಟ್ಟು ಹೊಕ್ಕತಿ, ಸತ್ತು ಹೊಕ್ಕತಿ. ಆಮೇಲೆ ನಾವಿಬ್ರು ಮೊದ್ಲಿನಂಗ ಆರಾಮಾಗಿರ್ಬೋದು. ಬಾ ಜಾನು ಹೋಗಣ.
ನಂಗ ಇನ್ನೊಬ್ರು ಸಂಸಾರದಾಗ ಹುಳಿ ಹಿಂಡಕ್ ಬರಲ್ಲ. ನಮ್ಮಪ್ಪ ಅಂತ ಚಾಳಿನೂ ಕಲ್ಸಿಲ್ಲ. ಹೆಣ್ಣು ತನ್ನ ಒಡ ಹುಟ್ಟಿದವ್ರನ್ ಬಿಟ್ಟು, ಹುಟ್ಟಿದ ಮನೆ ಬಿಟ್ಟು ನಿನ್ನ ಜೊತೆ ಬರ್ತಾಳಂದ್ರ ಆಕಿ ಎಂತ ತ್ಯಾಗಮಯ ಅಂತ ತಿಳ್ಕ. ನಾಳೆ ನೀನ್ ಹುಟ್ಸಿದ ಮಕ್ಳು ನಿನ್ನ ಬೀದಿಗೆ ತಳ್ಳಿದ್ರು ನಿನ್ನ ಹೆಂಡ್ತಿ ನಿನ್ ಕೈ ಬಿಡಲ್ಲ. ನಾಳೆ ಯಾರಿರ್ತಾರೋ ಏನೋ ಗೊತ್ತಿಲ್ಲ, ಅರೆ ನಿನ್ನ ಹೆಂಡ್ತಿ ನಿನ್ ಜೊತೆ ಇರ್ತಾಳೆ ಅಂತ ನಮ್ ಬಂದ್ ಹೆಂಡ್ತಿನ ಮೋಸ ಮಾಡ್ಬೇಡ. ಹೋಗು, ನಿನ್ ಹೆಂಡ್ತಿನ ಚೆನ್ನಾಗ್ ನೋಡ್ಕ.
ಇಲ್ಲೇ ಅದಾನಿ ಅಂದ, ಎಲ್ಲಿ ಕಾಣವಲ್ಲ. ಹ್ಮ್.
ರಾತ್ರಿ ಟೈಮ್ ಕರೆಂಟ್ ಹಾಕಲ್ಲಪ್ಪ ನೆಟ್ಯಾಗ. ಗೊಂಜಾಳ ನೋಡಿದ್ರು ಓಟ್ ಬತ್ತಿ ಹೊಂಟತಿ. ಯಾವ್ದಪ್ಪ ಇದು ಹುಡುಗಿ? ಅಲ್ಲ, ಯಾರೋ ಮರಿ ಹೆಣ್ಮಗಳು ಇಷ್ಟೊತ್ನ್ಯಾಗ. ಏ ಕರೆಂಟ್ ಇಲ್ಲ ಅಂತ ವಾ ನೀರ್ ಹಾಸಕ್ ಬಂದಿದ್ದೇನ? ನಮ್ ರತ್ನ ಈಕಿ. ರತ್ನ, ಏ ರತ್ನ, ಯಾಕೆ ನೀರ್ ಹಾಸಕ್ ಬಂದೇನ? ಕರೆಂಟ್ ಇಲ್ಲ ಅಂತ. ರತ್ನ, ಯಪ್ಪ, ಏನ್ ದೇವ್ಗೆ ಹುಡುಗಿಡ್ದೈತೆ ನೋ ಮರಿ ಈಕಿಗೆ. ಏ ರತ್ನ, ರತ್ನ, ಏ ರತ್ನ. ಹಲೋ ದೋಸ್ತ, ಎಲ್ಲಿದಿಲೆ?
ಆ ಇಲ್ಲೇ ಮನ್ಯಾಗ.
ದೋಸ್ತ, ಈ ರತ್ನ ರಾತ್ರಿ 12 ಆಗೈತ್ಲಿ, ನಮ್ಮ ಹೊಲದ ದಾರಿ ಹಿಡ್ಕೊಂಡು ಹೊಂಟ್ ಬಿಟ್ಟಾಳ.
ಆಕೆ ಯಾಕಲ್ಲಿ ಉಂಟಾಳ?
ಏ ಏನು ಗೊತ್ತಿಲ್ಲ, ಏನ್ ಮಾತಾಡ್ಸಿದ್ರ ಮಾತಾಡವಲ್ಲಕಿ. ಏನು ಹೇಳಿಲ್ಲ. ರತ್ನ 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 ಅಂತಂದು ನಾನ ತಿವ್ ತಿವ್ ಮಾತಾಡ್ಸಿದ್ರೆ ಏನ್ ಮಾತಾಡವಲ್ಲ, ಸುಮ್ಮನೆ ಹೊಂಟ್ ಬಿಟ್ಟಾಳ.
ನಿನ್ನೆ ಸ್ವಲ್ಪ ಬುದ್ಧಿ ಹೇಳಿದ್ದೆ, ಅದಕ್ಕೇನ್ರ ಸ್ವಲ್ಪ ಸಿಟ್ಟಾಗಿರ್ಬೇಕಾಕಿ.
ಬರೇ ಇದ ಕಡ್ಡಿ ನೋಡ್ಲೆ. ಈಗಿರ್ಲಿ, ನಾ ಫಾಲೋ ಮಾಡ್ಕೆ ಅಂತ ಬಂದಿರ್ತಾನೆ, ನಮ್ಮ ಹೊಲದ ದಾರಿ ಹಿಡ್ಕೊಂಡು ಹೊಂಟಾಳ. ನೀ ಹಂಗಾಶ್ ಬಾ, ಮೇನ್ ರೋಡ್ನ್ಯಾಗ ಹಿಡ್ದ
ಹೌದಾ? ಹಂಗಾದ್ರೆ ನೀ ಆಕೆಯಿಂದ ಹೋಗ್ಲಿಪ್ಪ, ನಾ ಆಕೆ ಗಂಡ ಕರ್ಕೊಂಡ್ ಬಂದ ಬಿಡ್ತೇನೆ.
ದೌಡ್ ಬಾ. ಏ ರತ್ನ, ನಿಂತ್ಕ ಇಲ್ಲೇ.
ಉಗ್ರಯ್ಯ ಇಲ್ಲೇ ಅದಾನ, ಎಲ್ಲಿ ಅದಾನವ? ಇಲ್ಲೇ ಅದಾನ ಅಂತ ಓಟ್ ಹುಡ್ಕಾಕತ್ತ ನಾನು. ಅಮ್ಮಾಸಿ ಕವಳ.
ಎಲ್ಲಿ ಹೊಂಟಾಳಿಕಿ? ಅಲ್ಲ, ಇಷ್ಟೊತ್ನ್ಯಾಗ. ಯಪ್ಪ, ನನಗಂತ್ರ ಭಾಳ ಹೆದರಿಕೆ ಬರಾಕತ್ತೈತಪ್ಪ ಈಕಿ ಹೋದ್ ನೋಡಿದ್ರ.
ಕಿಂಕರ ಬಲಿ ಬರಾಕತ್ತತಿ, ಇನ್ ಎಲ್ಲ ಶಕ್ತಿ ನಮ್ಮವ. ಓಂ ಕೀಂ ಹೀಂ ಫಟ್.
ಎತ್ತಿ,
ಏಯ್
ಹಿಡ್ಕರಿ ಅವನ್ನ.
ಏಯ್, ಬಲಿ ಕೊಟ್ರೆ ನಿನ್ ಜಾನು ಉಳ್ಕನದು ಸರಿ ಸರಿಲ್ಲ.
ನನ್ ರತ್ನ ಬಲಿ ಕೊಡಂತಾರ ಅಲ್ಲ ಅತ್ತಿ.
ನೀನ್ ನಡಿ,
ಇಲ್ಲಿ ಬರಕ್ ಬಿಡಬೇಡ್ರಿ ಅವನ್ನ.
ಎತ್ತಿ ಬಿಡುತ್ತ, ಎತ್ತಿ ಬಿಡು ಎತ್ತಿ.
ಕೊಡ್ರಿ ಕೊಡ್ರಿ ನೀವು ನಡಿ, ಬಿಡಂಗಿಲ್ಲ ನಿನ್ಗೆ.
ನಾವಕ್ಕನಿ
ನಿನ್ ಜಾನು ಉಳಿಬೇಕಂದ್ರೆ ಆಕಿನ್ ಬಲಿ ಕೊಡ್ಬೇಕು, ನೀ ಸುಮ್ನೆ ಇರಲ್ಲ. ನಡಿ, ಕೊಡ್ರಿ ನೀವು.
ಜಾನು, ನಂಗ್ ಜಾನು ಬೇಡ, ನನ್ ಹೆಂಡತಿ ಬೇಕು ನನಗೆ.
ಉಗ್ರಯ್ಯ ಬೇಡ ಬೇಡ ಬಾ, ಬೇಡ ಬಾ.
ಬಿಡು ಅತ್ತಿ, ಬಿಡು ಅತ್ತಿ.
ಆಕಿನ್ ಬಲಿ ಕೊಟ್ರೆ ನಿನ್ ಪ್ರೀತಿ ಗಟ್ಟಿ ಉಳ್ಕನದ. ನಿನ್ ಜಾನು ಬೇಕ ಬೇಡ ನಿನ್ಗೆ?
ನಂಗ್ ಜಾನು ಬೇಡ, ನನ್ನ ಹೆಂಡತಿ ಬೇಕು.
ಆಕಿನ್ ಬಲಿ ಕೊಟ್ರೆ ನೀನ್ ಇಲ್ಲ ಬಾ, ನೀನ್ ಬಿಡಂಗಿಲ್ಲ ಇವತ್ತ.
ಬಿಡು ಅತ್ತಿ ನೀನು. ದುಃಖ ಎತ್ತಿ ಬಿಡು ಅತ್ತಿ, ನನ್ನ ಬಿಡು ಅತ್ತಿ.
ಇಲ್ಲ, ಆಕಿನ್ ಬಲಿ ಕೊಟ್ರೆ ನನ್ ಮಗಳು ಉಳಿಯೋದು. ನಡಿ ನೀನ, ನಡಿ ನೀನ, ನಡಿ ನೀನ.
ಅಲ್ಲ ಅತ್ತಿ, ನನ್ ರತ್ನ ರತ್ನಿ, ನನ್ನ ಹೆಂಡತಿ ಬೇಕು ನನಗ.
ರತ್ನ ಎಲ್ಲಿ ತರ್ತಿದ್ದೆ? ಆಕಿ ನನ್ ಮಗಳು ಉಳಿಬೇಕಂದ್ರ ಆಕಿನ್ ಬಲಿ ಕೊಡ್ಬೇಕ.
ನನಗ್ ಜಾನು ಬೇಡ, ನನ್ನ ಹೆಂಡತಿ ಬೇಕು.
ನನ್ ಏನ್ ತಲೆ ಕೆಡಿಸ್ತೀನಿ? ನಾ ಹೇಳ್ದೆ ಕೇಳ್ದಿನ.
ದುಃಖತಿ
ನಡಿ ನೀನ್ ಹತ್ರ. ಉಗ್ರಯ್ಯ, ನನ್ನ ಅಳಿಯ ಬಿದ್ಬಿಟ್ಟು ಬಾರ ಉಗ್ರಯ್ಯ.
ಉಗ್ರಯ್ಯ, ನನ್ನ ಹೆಂಡತಿ ಬಿಡ.
ಉಗ್ರಯ್ಯ, ನಮ್ಮ ಅಳಿಯಾಗ ಏನಾತ?
ಅವನಿಗೇನಾಗಿಲ್ಲ, ಸುಮ್ಮನೆ ನಡಿ. ರತ್ನ, ಏ ರತ್ನ, ರತ್ನ, ಈ ಬಲಿನ ಸ್ವ ಇಚ್ಛೆಯಿಂದ ಕೊಡಾಕತ್ತನಿ, ನಿನಗ ಒಪ್ಪಿಗೆ ಐತೆ ತಾನ?
ಹ್ಮ್.
<laughs> ಈ ಬಲಿ ಲೋಕ ಕಲ್ಯಾಣಕ್ಕ, ನಿನಗ ಒಪ್ಪಿಗೆ ಐತಿಲ್ಲ?
ಹ್ಮ್.
ಸ್ವ ಇಚ್ಛೆಯಿಂದ ಬಂದಿ ಹೋದಲ್ಲ. ನಡಿ ಬಲಿಪೀಠಕ್ಕ. ನಡಿ ಬಲಿಪೀಠಕ್ಕ, ನಡಿ ಬಲಿಪೀಠಕ್ಕ. ಮಂಡರದೊಳಗ ಕುತ್ಕೋ. ತಲೆ ಬಾಗು ರತ್ನ. ಹ್ಮ್ ಹ್ಮ್.
ಹ್ಮ್.
ರತ್ನ, ಏ ರತ್ನ, ರತ್ನ, ರತ್ನ.
ದೋಸ್ತ, ರತ್ನನ್ ಗಂಡ ಇಲ್ಲೇ ಇಲ್ಲೇ ಇರ್ಬೇಕ, ನೋಡ್ಕೊಂಡ್ ಬರ್ತಾನೆ.
ಹಾ ರತ್ನ, ಏ ಹೇಳ ರತ್ನ, ರತ್ನ. ಅಪ್ಪ, ನಾ ಬರ್ಲಿಲ್ಲ ಅಂದ್ರೆ ಎಂತ ಅನಾಹುತ ಆಕಿತ್ತು. ರತ್ನ, ಏ ರತ್ನ, ರತ್ನ, ಏ ಏ ರತ್ನ, ರತ್ನ. ಅಪ್ಪ.
ಭೀಮು, ನಾ ಏನ್ ಇಲ್ಲಿ ಬಂದೇನಿ?
ಹಾ,
ಇದೇನಿದೆ?
ಬಾ, ಇಲ್ಲಿಂದ ಹೋಗೋಣ ಬಾ ಫಸ್ಟ್.
ರಮೇಶಿ, ಲೇ ರಮೇಶಿ, ಲೇ ನಾಚಿಕೆರ ಐತೆ ಲೇ ನಿನಗ? ಕುಡಿದ್ ಗಟ್ರನ್ಯಾಗ ಬಿದ್ನೆ, ರೋಡ್ನ್ಯಾಗ ಬಿದ್ನೆ, ಲೇ ಹೆಂಡತಿಗೆ ಚಂದ ದುಡ್ದು ಹಾಕೋದ್ ಕಲೀಲೇ. ರಮೇಶಿ, ಏ ರಮೇಶಿ,
ರತ್ನ, ನನ್ನ ರತ್ನ, ರತ್ನ
ರತ್ನ ಅದಾಳ ನಡಿ, ಏ ಅದಾಳ ನಡಿ.
ರತ್ನ, ನನ್ ಕ್ಷಮಿಸ್ಬಿಡು ರತ್ನ. ಇದಕ್ಕೆಲ್ಲ ಕಾರಣ ನಾನು. ನಿನಗೆ ಭಾಳ ಅನ್ಯಾಯ ಮಾಡಿಬಿಟ್ಟು ನಾನು.
ಕ್ಷಮಿಸ್ಬೇಕಾಗಿದ್ದು ನಾನಲ್ಲ, ನೀವು. ಒಂದ್ ಹೆಣ್ಣಿಗೆ ಗಂಡ ಕಟ್ಟಿದ ತಾಳಿನ ಶ್ರೇಷ್ಠ. ಅವ ಹೆಂಗರೇ ಯಾಕಿರ್ಲಿ, ಅವನು ತಿದ್ದಿ ತೀಡಿ ಸರಿ ದಾರಿ ತರೋದು ನಮ್ಮ ಹೆಣ್ಮಕ್ಳ ಕರ್ತವ್ಯ. ನನ್ನ ಗಂಡ ಸರಿ ಇಲ್ಲ ಅಂತಂದು ನಾನ ಹಾದಿ ತಪ್ಪಾಕತ್ತಿದ್ದೆ. ನನ್ನ ದೋಸ್ತ ನನಗೆ ಸರಿ ದಾರಿ ತೋರಿಸಿದ.
ಹೊಗ್ಗವ್ನ ಅವನು. ನೀ ಇವಂಗ್ ಸಾರಿ ಕೇಳಿ, ಇವ ನಿನಗ್ ಸಾರಿ ಕೇಳಿ, ನಿನ್ ತಪ್ಪು ಇವ ಕಣ್ ಹಿಡ್ದು, ಇವನ್ ತಪ್ಪು ಇವ ಕಣ್ ಹಿಡ್ದು, ಒಟ್ಟನೆ ನಿಮ್ ನಿಮ್ ತಪ್ಪು ನೀವ ಕಣ್ ಹಿಡ್ಕೊಂಡ್ರಿಲ್ಲ, ಅಷ್ಟು ಸಾಕ. ಇನ್ ಮ್ಯಾಕರ ಮಂದಿ ಮಾತ್ ಕೇಳೋದ್ ಬಿಡ್ರಿ. ಏನ ಈ ಮಾಟ ಮಂತ್ರ ಅನ್ನೋದೆಲ್ಲ ನಂಬದ್ ಬಿಡ್ರಿ. ಒಂದ್ ಸ್ವಲ್ಪ ನಗರಿ, ಮಕದಾಗ ಏನ ಹೋಗ್ಲಿ ಅತ್ತಾಗ ನಗರಿ. ಕೊನೆಯದಾಗ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಶಿವ ಯಾಂಬೋ ಜೈ ನಮ ಪಾರ್ವತಿ ಶಿವ ಹರ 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 ಮಹಾದೇವ್.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.